ಸೋಮನಾಥ ದೇವಾಲಯ. ಸೋಮನಾಥ ದೇವಾಲಯವು ಗುಜರಾತ್ನಲ್ಲಿರುವ ಪ್ರಭಾಸ ಪಟ್ಟಣಕ್ಕೆ ಸೇರಿದೆ. ಇದು 12 ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯ ಸ್ಥಾನವನ್ನು ಹೊಂದಿದೆ. ಚಂದ್ರದೇವನು ಹಿಂದೆ ದಕ್ಷ ಪ್ರಜಾಪತಿಯ ಶಾಪದಿಂದ ಮುಕ್ತಿ ಪಡೆಯಲು ಶಿವನನ್ನು ಆರಾಧಿಸಿ ಈ ಸ್ಥಳದಲ್ಲಿ ಚಿನ್ನದ ದೇವಾಲಯವನ್ನು ನಿರ್ಮಿಸಿದನು. ಪುರಾಣಗಳ ಪ್ರಕಾರ ಈ ದೇವಾಲಯವು ಸೃಷ್ಟಿಯ ಕಾಲದಿಂದಲೂ ಅಸ್ತಿತ್ವದಲ್ಲಿದೆ. ದೇವಸ್ಥಾನಕ್ಕೆ ಆಗಿರುವ ದಾಳಿಗಳು ಮತ್ತು ಮರುನಿರ್ಮಾಣದ ಇತಿಹಾಸ. ಮಹಮ್ಮದ್ ಖಿಲ್ಜಿ 1204ರಿಂದ 1206ರಲ್ಲಿ ಖಿಲ್ಜಿ ಮಹಮ್ಮದ್ ಈ ದೇವಸ್ಥಾನದ ಮೇಲೆ ಅನೇಕ ಬಾರಿ ದಾಳಿ ಮಾಡಿ ಭಾರೀ ಪ್ರಮಾಣದಲ್ಲಿ ಲೂಟಿ ನಡೆಸಿದರು. ಅಲಾವುದ್ದೀನ್ ಖಿಲ್ಜಿ 1296ರಲ್ಲಿ ಖಿಲ್ಜಿಯ ಸೈನ್ಯವು ದೇವಾಲಯವನ್ನು ಧ್ವಂಸಗೊಳಿಸಿತು. ಔರಂಗಜೇಬ್ 1701ರಲ್ಲಿ ಮೊಘಲ್ ಆಡಳಿತಗಾರ ಔರಂಗಜೇಬ್ ಕೂಡ ಈ ದೇವಾಲಯವನ್ನು ಕೆಡವಲು ಆದೇಶಿಸಿದನು. ಮರು ನಿರ್ಮಾಣ. ಪ್ರತಿ ಬಾರಿಯೂ ದಾಳಿಯಾದಾಗ ಭೋಜ ಮಹಾರಾಜರು, ಚಾಲುಕ್ಯರು, ಮಹಿಪಾಲ, ಅಹಲ್ಯಾಬಾಯಿ ಹೋಳ್ಕರ್ ಮುಂತಾದವರು ಮಂದಿರವನ್ನು ಪುನಃ ನಿರ್ಮಿಸುತ್ತಾರೆ. ಆಧುನಿಕ ಜೀರ್ಣೋದ್ಧಾರ. ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಮಾರ್ಗದರ್ಶನದಲ್ಲಿ ನವೆಂಬರ್ 1947ರಲ್ಲಿ ಸೋಮನಾಥ ಟ್ರಸ್ಟ್ ಸ್ಥಾಪಿಸಲಾಯಿತು. ಪ್ರಸ್ತುತ ಇರುವ ಭವ್ಯವಾದ ದೇವಾಲಯವನ್ನು 1951ರಲ್ಲಿ ಭಾರತದ ಪ್ರಥಮ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಲೋಕಾರ್ಪಣೆ ಮಾಡಿದರು. 1951ರಲ್ಲಿ ಸ್ವಾತಂತ್ರ್ಯೋತ್ತರ ಭಾರತದ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಕೂಡ ಹಸ್ತಕ್ಷೇಪದಿಂದ ದೇವಾಲಯವನ್ನು ಮೂಲ ಶೈಲಿಯಲ್ಲಿ ಉಳಿಸಿ ನೂತನ ಶಿಲ್ಪಕಲೆಯಿಂದ ಪುನಃ ನಿರ್ಮಾಣ ಮಾಡಿದರು. ಇಂದಿನ ಸೋಮನಾಥ ದೇವಸ್ಥಾನವು ಶಿಲ್ಪಕಲೆ, ಶಾಸ್ತ್ರ, ನಂದಿ ಮಂದಿರ, ಕುಂಭಮಂಟಪ, ಗರ್ಭಗುಹೆ ಮತ್ತು ಶಿಖರಗಳ ಮೂಲಕ ತನ್ನ ವೈಭವವನ್ನು ಪ್ರದರ್ಶಿಸುತ್ತದೆ. ಸೋಮನಾಥ ದೇವಾಲಯದ ಪೌರಾಣಿಕ ಹಿನ್ನೆಲೆ, ಚಂದ್ರನ ಶಾಪ ಮತ್ತು ಶಿವನ ಆರಾಧನೆ. ಒಂದೊಮ್ಮೆ ಚಂದ್ರನು ಸೋಮ ತನ್ನ 27 ಪತ್ನಿಯರಲ್ಲಿ ರೋಹಿಣಿಯರ ಹೊರತು ಬೇರೆ ಯಾರನ್ನೂ ಇಷ್ಟಪಡುತ್ತಿರಲಿಲ್ಲ. ಹಾಗಾಗಿ 27 ಪತ್ನಿಯರಲ್ಲಿ ರೋಹಿಣಿಯ ಮೇಲೆ ಹೆಚ್ಚಿನ ಪ್ರೀತಿ ತೋರಿದಾಗ ಉಳಿದ ಕನ್ಯೆಯರು ತನ್ನ ತಂದೆಗೆ ಬಂದು ಇದರ ವಿಷಯವಾಗಿ ಹೇಳಿದರು. ಆಗ ತಂದೆ ದಕ್ಷ ಪ್ರಜಾಪತಿಯು ಚಂದ್ರನಿಗೆ ಕ್ಷಯರೋಗ ಬರುವ ಶಾಪ ನೀಡಿದರು. ಹೀಗೆ ಚಂದ್ರನು ತನ್ನ ಕಿರಣಗಳನ್ನು ಕಳೆದುಕೊಂಡು ಕ್ಷಯನಾದನು. ಪುರಾಣಗಳ ಪ್ರಕಾರ ಚಂದ್ರನು ತನ್ನ ಕಿರಣಗಳನ್ನು ಕಳೆದುಕೊಂಡು ದುಃಖಿತನಾಗಿದ್ದಾಗ ತನ್ನ ಪಿತಾಮಹ ಮಾವನವರ ಶಾಪದಿಂದ ದಕ್ಷ ಪ್ರಜಾಪತಿ ನೀಡಿದ ಶಾಪದಿಂದ ಬಾಧಿತನಾಗುತ್ತಾನೆ. ಈ ದುಃಖದಿಂದ ಮುಕ್ತರಾಗಲು ಚಂದ್ರನು ಪ್ರಭಾಸ ಕ್ಷೇತ್ರದಲ್ಲಿ ಶಿವನಿಗೆ ಪ್ರಾರ್ಥನೆ ಮತ್ತು ತಪಸ್ಸು ಮಾಡಿದರು. ಶಿವನು ಆ ಭಕ್ತಿಯಲ್ಲಿ ದೃಢತೆ ನೋಡಿ ಆಶೀರ್ವಾದ ನೀಡಿ ಚಂದ್ರನ ಕಿರಣಗಳನ್ನು ಮರಳಿ ನೀಡಿದರು. ಇದರಿಂದ ಈ ದೇವಾಲಯವು ಸೋಮನಾಥ ಎಂಬ ಹೆಸರು ಪಡೆದಿತು. ಶಿವಪುರಾಣ, ಸ್ಕಂದಪುರಾಣ, ಲಿಂಗಪುರಾಣ, ಭಾಗವತ ಪುರಾಣಗಳಲ್ಲಿ ಈ ಘಟನೆಯ ಉಲ್ಲೇಖವಿದೆ. ಪುರಾಣಗಳಲ್ಲಿ ದೇವಸ್ಥಾನದ ಸ್ಥಳ, ಆರಾಧನೆ ಕ್ರಮಗಳು, ಪೂಜೆ ವಿಧಾನ, ಯಜ್ಞ, ತೀರ್ಥೋತ್ಸವಗಳ ಬಗ್ಗೆ ವಿವರಿಸಲಾಗಿದೆ. ನಾರದರ ಸಲಹೆ ಮೇರೆಗೆ ಚಂದ್ರನು ಸರಸ್ವತಿ ನದಿಯ ಸಂಗಮದಲ್ಲಿ, ತ್ರಿವೇಣಿ ಸಂಗಮದಲ್ಲಿ ಶಿವನನ್ನು ಕುರಿತು ತಪಸ್ಸು ಮಾಡಿದನು. ಚಂದ್ರನು ಇಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿ ಭಗವಾನ್ ವಿಶ್ವಕರ್ಮ ದೇವಶಿಲ್ಪಿಯಿಂದ ಚಿನ್ನದ ದೇವಾಲಯವನ್ನು ನಿರ್ಮಿಸಲು ಆದೇಶಿಸಿ ಪುರಾಣದಲ್ಲಿ ಇದರ ಉಲ್ಲೇಖವಿದೆ.
ಸೋಮನಾಥ ಎಂಬ ಹೆಸರು ಬರಲು ಕಾರಣ ಶಿವನು ಚಂದ್ರನ ಭಕ್ತಿಗೆ ಮೆಚ್ಚಿದನು ಮತ್ತು ಶಾಪದಿಂದ ಮುಕ್ತಿ ನೀಡಿದನು, ತನ್ನ ತಲೆಯ ಮೇಲೆ ಧರಿಸಿದನು. ಸೋಮ ಚಂದ್ರ, ನಾಥ ಎಂದರೆ ಪ್ರಭು. ಆ ಕ್ಷಣದಿಂದ ಶಿವನನ್ನು ಚಂದ್ರಚೂಡ ಎಂದು ಸಹ ಮತ್ತೊಂದು ಹೆಸರು ಬಂದಿತು. ದೇವಾಲಯದಲ್ಲಿ ನಡೆಯುವ ಪ್ರತಿ ಪೂಜೆ, ವಿಶೇಷವಾಗಿ ರುದ್ರಾಭಿಷೇಕ, ಮಹಾಶಿವರಾತ್ರಿ ಹಬ್ಬ ಶಾಸ್ತ್ರಾನುಸಾರ ನಡೆಯಲ್ಪಡುತ್ತದೆ. ಭಕ್ತರು ಇಲ್ಲಿ ವ್ರತ, ಯಜ್ಞ, ಆರಾಧನೆ ಮಾಡುವ ಮೂಲಕ ತಮ್ಮ ಪಾಪಗಳಿಂದ ಮುಕ್ತರಾಗಿ ಮೋಕ್ಷವನ್ನು ಹೊಂದುತ್ತಾರೆ. ವಾಸ್ತುಶಿಲ್ಪ. ಪ್ರಸ್ತುತ ದೇವಾಲಯವನ್ನು ಚಾಲುಕ್ಯ ಶೈಲಿ ಅಥವಾ ಕೈಲಾಸ ಮಹಾಮೇರು ಪ್ರಸಾದ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದ ರಹಸ್ಯ. ದೇವಸ್ಥಾನದ ದಕ್ಷಿಣ ಸಮುದ್ರ ತೀರದಲ್ಲಿ ಬಾಣದ ಸ್ತಂಭವಿದ್ದು, ಇಲ್ಲಿಂದ ದಕ್ಷಿಣ ಧ್ರುವದವರೆಗೆ ನೇರ ರೇಖೆಯಲ್ಲಿ ಯಾವುದೇ ಭೂ ಪ್ರದೇಶವಿಲ್ಲ ಎಂದು ಸಹ ಉಲ್ಲೇಖವಿದೆ. ದೇವಸ್ಥಾನಕ್ಕೆ ಆಗಿರುವ ದಾಳಿಗಳು. ಈ ದೇವಾಲಯವನ್ನು 17ಕ್ಕೂ ಹೆಚ್ಚು ಬಾರಿ ದೋಚಿದರು ಮತ್ತು ಧ್ವಂಸಗೊಳಿಸಿದರು. ಮೊಹಮ್ಮದ್ ಖಿಲ್ಜಿ, ಅಲಾವುದ್ದೀನ್ ಖಿಲ್ಜಿ, ಔರಂಗಜೇಬ್ ಹಲವು ಬಾರಿ ಆಕ್ರಮಣ ಮಾಡಿ ಲೂಟಿ ಮಾಡಿದರು. ಪ್ರಾಚೀನತೆ. ಈ ಮಂದಿರವು ಎಷ್ಟು ಹಳೆಯದು ಎಂಬುದು ನಿಗೂಢವಾಗಿದೆ. ಇದು ಸಾವಿರಾರು ವರ್ಷಗಳ ಐತಿಹಾಸಿಕ ಇತಿಹಾಸವನ್ನು ಹೊಂದಿದೆ. ದೇವಸ್ಥಾನದ ವಿಶೇಷತೆಗಳು. ತ್ರಿವೇಣಿ ಸಂಗಮ, ಹಿರನ್, ಕಪಿಲಾ ಮತ್ತು ಸರಸ್ವತಿ ನದಿಗಳ ಸಂಗಮ ಸ್ಥಳವಿದೆ. ಬಾಣಸ್ತಂಭ. ದೇವಾಲಯದ ಸಮುದ್ರ ತೀರದಲ್ಲಿ ಬಾಣಸ್ತಂಭವು ಸೋಮನಾಥದಿಂದ ದಕ್ಷಿಣ ಧ್ರುವದವರೆಗೆ ಭೂಮಿ ಇಲ್ಲದೆ ನಿರ್ಮಿತವಾಗಿದೆ. ವೇದ ಮತ್ತು ಪುರಾಣಗಳ ಉಲ್ಲೇಖ. ಸೋಮನಾಥನು ಸನಾತನ ಧರ್ಮದ ಅತ್ಯಂತ ಪುರಾತನ ತೀರ್ಥಯಾತ್ರಾ ಸ್ಥಳವಾಗಿದೆ. ಶಿವಪುರಾಣ, ಸ್ಕಂದ ಪುರಾಣಗಳ ಪ್ರಕಾರ ಪ್ರಭಾಸ ಖಂಡದಲ್ಲಿ ಈ ಜ್ಯೋತಿರ್ಲಿಂಗದ ಮಹತ್ವದ ಬಗ್ಗೆ ನಿಖರವಾದ ವಿವರಣೆ ಉಲ್ಲೇಖವಿದೆ. ಸೋಮನಾಥ ದೇವಾಲಯವು ಭಾರತ ದೇಶದ ಪಶ್ಚಿಮ ತೀರದಲ್ಲಿ ಪ್ರಭಾಸ ಕ್ಷೇತ್ರದಲ್ಲಿ ಸ್ಥಿತವಾಗಿದೆ. ಶತಮಾನಗಳಿಂದ ಭಕ್ತರ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ಈ ದೇವಸ್ಥಾನವು ಕೇವಲ ಭಕ್ತಿಯ ಕೇಂದ್ರವಲ್ಲ, ಅದು ಧೈರ್ಯ, ಶಕ್ತಿ, ಸಹನಶೀಲತೆ ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಂಕೇತವೂ ಹೌದು. ಸೋಮನಾಥ ಎಂಬ ಹೆಸರಿನ ಅರ್ಥ ಚಂದ್ರನ ಒಡೆಯ, ಚಂದ್ರನನ್ನು ಶಾಪಮುಕ್ತಗೊಳಿಸಿ ತನ್ನ ತಲೆಯ ಮೇಲೆ ಧರಿಸಿದವ ಎಂದರ್ಥ. ವೇದ, ಪುರಾಣ, ಉಪನಿಷತ್ತು ಮತ್ತು ಶಾಸ್ತ್ರಗಳಲ್ಲಿ ಈ ದೇವಸ್ಥಾನದ ಮಹತ್ವವನ್ನು ವಿವರಿಸಲಾಗಿದೆ. ಅದರಲ್ಲೇ ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಪ್ರಥಮವಾಗಿ ಮೊದಲನೆಯ ಆರಾಧ್ಯವಾಗಿದೆ ಎಂದು ಪುರಾಣಗಳು ಹೇಳುತ್ತವೆ. ಪ್ರತಿ ಭಕ್ತರು ಇಲ್ಲಿ ದರ್ಶನ ಮಾಡುವಾಗ ತಮ್ಮ ಮನಸ್ಸನ್ನು ಶಾಂತಗೊಳಿಸಿ ಕೃತಾರ್ಥರಾಗಿ ಹಾಗೂ ತನ್ನ ಆತ್ಮಶುದ್ಧಿ ಹೊಂದಿ ಧೈರ್ಯವನ್ನು ಪಡೆಯುತ್ತಾರೆ ಎಂಬ ನಂಬಿಕೆ ಇದೆ. ಐತಿಹಾಸಿಕವಾಗಿ ಸೋಮನಾಥ ದೇವಸ್ಥಾನವು ಚಾಲುಕ್ಯ ಶೈಲಿಯಲ್ಲಿ 7ನೇ ಶತಮಾನದಲ್ಲಿ ನಿರ್ಮಿತವಾಗಿರುವುದು ಶಾಸನಗಳು ತಿಳಿಸುತ್ತದೆ. ಈ ದೇವಸ್ಥಾನವು ಕಳೆದ ಶತಮಾನಗಳಿಂದ ಹಲವಾರು ಬಾರಿ ನಾಶಗೊಂಡು ಪುನಃ ನಿರ್ಮಿಸಲ್ಪಟ್ಟಿದೆ. ಪ್ರಮುಖ ಅಂಶಗಳು. ದೇವಾಲಯದ ಶೈಲಿ ಚಾಲುಕ್ಯ ಶೈಲಿ. ಕೈಲಾಶ ಮಹಾಮೇರು ಪ್ರಸಾದ ವಾಸ್ತುಶಿಲ್ಪದ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಸ್ಥಳ ಗುಜರಾತ್ನಲ್ಲಿರುವ ವೇರಾವಲ್ನಲ್ಲಿರುವ ಸಮುದ್ರ ತೀರದ ಪ್ರಭಾಸ ಕ್ಷೇತ್ರ. ಬಾಣಸ್ತಂಭ. ದೇವಾಲಯದ ಸಮುದ್ರ ತೀರದಲ್ಲಿರುವ ಬಾಣಸ್ತಂಭ ಆರೋ ಪಿಲ್ಲರ್ ನೇರವಾಗಿ ದಕ್ಷಿಣ ಧ್ರುವದ ಅಂಟಾರ್ಟಿಕಾ ಕಡೆಗೆ ನಿರ್ದೇಶಿಸುತ್ತದೆ. ಇದು ಪ್ರಾಚೀನ ನೌಕಾಯಾನ ಜ್ಞಾನಕ್ಕೆ ಸಾಕ್ಷಿಯಾಗಿದೆ. ಸೋಮನಾಥ ಮಂದಿರವು ಕೇವಲ ಒಂದು ಧಾರ್ಮಿಕ ಸ್ಥಳವಲ್ಲ, ಅದು ಭಾರತದ ಸಾಂಸ್ಕೃತಿಕ ಪರಂಪರೆ ಮತ್ತು ಬಲಿದಾನದ ಸಾಂಕೇತಿಕ ಚಿಹ್ನೆಯಾಗಿದೆ.